ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 129ನೆಯ ಅಧ್ಯಾಯವಾದ ಚತುರ್ವರ್ಣ ದೀಕ್ಷೆ, ದೇವೋಪಚಾರ, ತಾಮ್ರದ ಪಾತ್ರೆಯಲ್ಲಿ ನೈವೇದ್ಯಾದಿಗಳ ಅರ್ಪಣದ ಮೇಲ್ಮೆ, ಯಾರ ಮಾಂಸಾದಿಗಳಿಂದ ತಾಮ್ರಾದಿ ಲೋಹಗಳು ಉದಿಸಿದವೋ ಆ ಗುಡಾಕೇಶನೆಂಬ Vishnu ಭಕ್ತನಾದ ರಾಕ್ಷಸನ ಕಥೆ, ದೀಕ್ಷಿತರ ಸಂಧ್ಯಾವಂದನ ಮಂತ್ರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಿ, ನನ್ನ ಕರ್ಮದಲ್ಲಿ ನಿರತನಾದವನು ನನಗೆ ಭೂಷಣಗಳಿಂದ ಅಲಂಕಾರ ಮಾಡಿ 9 ನೂಲುಗಳಿಂದಾದ ಬಿಳಿಯ ಯಜ್ಞೋಪವೀತವನ್ನು ಧರಿಸಬೇಕು. ಅಲ್ಲದೆ ಗಂಧದಿಂದ ನನ್ನ ಹಣೆಗೆ ತಿಲಕವನ್ನಿಡಬೇಕು. ಯಾವ ಮಂತ್ರದಿಂದ ತಿಲಕವನ್ನಿಡಬೇಕೆಂಬ ಲೋಕಸುಖಕರವಾದ ಕರ್ಮವನ್ನು ಹೇಳುತ್ತೇನೆ. ವಾಸುದೇವ, ನಿನ್ನಿಂದಲೇ ಪ್ರೇರಿತನಾಗಿ ನಾನು ತಂದಿರುವ ಮುಖಾಲಂಕಾರವನ್ನು ಮನಸ್ಸಿಗೆ ತಂದುಕೋ. ಇದರಿಂದ ನಿನ್ನ ಮುಖಕ್ಕೆ ಚಿತ್ರವನ್ನು, ನನಗೆ ಸಂಸಾರ ಮೋಕ್ಷವನ್ನೂ ಮಾಡು ಎಂಬರ್ಥವುಳ್ಳ ಮಂತ್ರದಿಂದ ನನ್ನ ಹಣೆಗೆ ತಿಲಕವನ್ನು ಇಡಬೇಕು. ಬಳಿಕ ಹೂವನ್ನು ತೆಗೆದುಕೊಂಡು ಇಮಾಹ ಸುಮನಸಃ ಸೌಮನಸ್ಯಾಯ ಭಗವನ್ ಸರ್ವಂ ಸುಮನಸಂ ಕುರು ತ್ವಯ್ಯೇತೆ ಸೌಮನಸ್ಯಾಯ ನಿರ್ಮಿತ ಗೃಹೀತಾಃ ಸ್ವಾಹ ಎಂಬ ಮಂತ್ರವನ್ನು ಹೇಳಿ ಹೂಗಳನ್ನು ಅರ್ಪಿಸಬೇಕು. ಹೀಗೆ ಹೂಗಳನ್ನರ್ಪಿಸಿ ಬಳಿಕ ಧೂಪವನ್ನರ್ಪಿಸಬೇಕು. ಸುಗಂಧವುಳ್ಳ ಬಹು ಮನೋಹರವಾದ ಧೂಪವನ್ನು ಹಿಡಿದುಕೊಂಡು ನಮೋ ನಾರಾಯಣಾಯ ಎಂದು ಹೇಳಿ, ಕೇಶವನೇ, ಅನಘನೇ, ಸಹಜವಾಗಿಯೇ ಸುಗಂಧವುಳ್ಳ ನಿನ್ನ ಅಂಗಗಳನ್ನು ಈ ಧೂಪದಿಂದಲೂ ಸುಗಂಧವುಳ್ಳವನ್ನಾಗಿ ಮಾಡುತ್ತಿದ್ದೇನೆ.
ನಿನ್ನ ಅಂಗಗಳ ಸುವಾಸನೆಯಿಂದ ಸರ್ವವನ್ನು ಸುವಾಸನೆಯುಳ್ಳುದನ್ನಾಗಿ ಮಾಡು. ಸರ್ವ ಸಂಸಾರ ಮೋಕ್ಷಕವಾದ ಈ ಧೂಪವನ್ನು ಪರಿಗ್ರಹಿಸು ಎಂಬರ್ಥದ ಮಂತ್ರವನ್ನು ಹೇಳಬೇಕು. ನನಗೆ ದೀಪವನ್ನು ಹೇಗೆ ಅರ್ಪಿಸಬೇಕು? ನನ್ನ ಭಕ್ತರು ಅರ್ಪಿಸುವ ದೀಪವು ಎಂತಹುದಾಗಿದ್ದು ಸುಖಕರವಾಗಿದ್ದರೆ ನಾನು ಅದನ್ನು ಪರಿಗ್ರಹಿಸುವೆನು ಎಂಬ ಬೇರೊಂದು ವಿಚಾರವನ್ನು ಹೇಳುತ್ತೇನೆ. ನನ್ನ ಪೂಜೆಯನ್ನು ಮಾಡುತ್ತಾ ಉತ್ತಮವಾದ ದೀಪವನ್ನು ತೆಗೆದುಕೊಂಡು ಮೊಳಕಾಲವರೆಗೆತ್ತಿ, Vishnu ವೇ, ತೇಜೋರೂಪನೂ ಭಗವಂತನೂ ಆದ ನಿನಗೆ ನಮಸ್ಕಾರ. ಸರ್ವದೇವತೆಗಳು ಅಗ್ನಿಯಲ್ಲಿ ನೆಲೆಸಿರುವರು. ಅಗ್ನಿಯು ನಿನ್ನ ತೇಜಸ್ಸಿನಿಂದ ಆಗಿದೆ. ತೇಜಸ್ಸು, ಮಂತ್ರವು ಎಲ್ಲವೂ ನೀನೆ. ತೇಜೋರೂಪನೇ ದೇವ, ನನ್ನನ್ನು ಸಂಸಾರದಿಂದ ವಿಮೋಚನೆ ಮಾಡುವುದಕ್ಕಾಗಿ ಮೂರ್ತೀಭವಿಸಿ ಕಾಂತಿಯುತವಾದ ಈ ದೀಪವನ್ನು, ನಿಷ್ಕಲವಾದ ಈ ಕರ್ಮವನ್ನು ಪರಿಗ್ರಹಿಸು ಎಂಬ ಅರ್ಥವುಳ್ಳ ಮಂತ್ರವನ್ನು ಹೇಳಬೇಕು. ಹೀಗೆ ಸರಿಯಾಗಿ ದೀಪವನ್ನರ್ಪಿಸುವವನು ಅವನ ಪಿತೃಗಳನ್ನು ಪಿತಾಮಹರನ್ನು ಪಾಪರಹಿತರನ್ನಾಗಿಸಿ ಸಂಸಾರ ಸಾಗರದಿಂದ ದಾಟಿಸುವನು. ಭೂದೇವಿಯು ವರಾಹರೂಪಿಯಾದ ನಾರಾಯಣನ ಮಾತನ್ನು ಕೇಳಿ ಆಶ್ಚರ್ಯಪಟ್ಟು ಅವನೊಡನೆ ಮತ್ತೆ ಮಾತನಾಡಿದಳು. ಮಾಧವ, ನಿನ್ನ ಕರ್ಮಗಳಲ್ಲಿ ನಿರತರಾದ ಭಾಗವತರ ವಿಚಾರವನ್ನು ಕೇಳಿದೆನು. ಉಳಿದುದನ್ನು ಕೇಳಬೇಕೆಂದು ನನ್ನ ಮನಸ್ಸು ಒಳ್ಳೆಯ ದಾರಿಯಲ್ಲಿ ಓಡುತ್ತಿದೆ. ನಿನಗೆ ನೈವೇದ್ಯವನ್ನು ಯಾವ ಪಾತ್ರೆಯಲ್ಲಿ ಸಮರ್ಪಿಸಬೇಕು? ಮಾಧವ, ಯಾವುದರಿಂದ ನಿನಗೆ ತೃಪ್ತಿಯಾಗುವುದು ಎಂಬುದನ್ನು ನಿಜವಾಗಿ ಹೇಳು. ಭೂದೇವಿಯ ಈ ಮಾತನ್ನು ಕೇಳಿ ಲೋಕನಾಥನು ಮುಂದಿನಂತೆ ಹೇಳಿದನು. ದೇವಿ, ನನಗೆ ಯಾವ ಪಾತ್ರೆಗಳು ನಿಜವಾಗಿಯೂ ಇಷ್ಟವೆಂಬುದನ್ನು ಕೇಳಿದೆಯಲ್ಲವೇ? ಅದನ್ನು ಹೇಳುತ್ತೇನೆ, ಗಮನಿಸು. ಚಿನ್ನದ, ಬೆಳ್ಳಿಯ ಅಥವಾ ಕಂಚಿನ ಪಾತ್ರೆಗಳಲ್ಲಿ ಅರ್ಪಿಸುವ ನೈವೇದ್ಯಗಳೆಲ್ಲಕ್ಕಿಂತಲೂ ತಾಮ್ರದ ಪಾತ್ರೆಯದೇ ನನಗೆ ರುಚಿಸುತ್ತದೆ.
ನಾರಾಯಣನಿಂದ ಈ ಮಾತನ್ನು ಕೇಳಿ ಧರ್ಮದಲ್ಲಿ ಆಸಕ್ತಳಾದ ಭೂದೇವಿಯು ಲೋಕನಾಥನಾದ ಆತನನ್ನು ಹಿತಕರವಾದ ಧ್ವನಿಯಿಂದ, ತಾಮ್ರವು ನಿನಗೆ ಅಷ್ಟು ಇಷ್ಟವಾಗಲು ಕಾರಣವೇನು? ಈ ಪರಮ ರಹಸ್ಯವನ್ನು ನನಗೆ ಹೇಳು ಎಂದು ಕೇಳಿದಳು. ಭೂದೇವಿಯ ಮಾತನ್ನು ಕೇಳಿ ಅನಾದಿಯೂ ಅಜೇಯನೂ ಲೋಕೋತ್ತಮನೂ ಶ್ರೇಷ್ಠನೂ ಆದ ದೇವನು ಆಕೆಗೆ ಮುಂದಿನಂತೆ ನುಡಿದನು. ಭೂಮಿ, ಪಾಪರಹಿತೆ, ತಾಮ್ರವು ನನಗೆ ಏಕೆ ಪ್ರಿಯವಾದುದೆಂಬುದನ್ನು ನಿಜವಾಗಿ ಹೇಳುತ್ತೇನೆ, ಮನಸ್ಸಿಟ್ಟು ಕೇಳು. ಆದಿಕಾಲದಲ್ಲಿ 7000 ಯುಗಗಳಾದ ಬಳಿಕ ತಾಮ್ರವು ಹೇಗೆ ಉದಿಸಿತು, ಹೇಗೆ ನನಗೆ ಇಷ್ಟವಾಯಿತು ಎಂಬುದನ್ನು ಕೇಳು. ಕಮಲದಳನೇತ್ರೆ, ಪೂರ್ವದಲ್ಲಿ ಗುಡಾಕೇಶನೆಂಬ ಮಹಾಸುರನಿದ್ದನು. ಅವನು ತಾಮ್ರ ರೂಪವನ್ನು ಪಡೆದು ನನ್ನ ಆರಾಧನೆಯಲ್ಲಿಯೇ ಆಸಕ್ತನಾಗಿದ್ದನು. ವಿಶಾಲಾಕ್ಷಿ, ಧರ್ಮಕಾಮನೂ ದೃಢ ಸಂಕಲ್ಪವುಳ್ಳವನೂ ಆದ ಅವನಿಂದ 14,000 ವರ್ಷಕಾಲ ಆರಾಧಿತನಾದ ನಾನು ಅವನ ಉಗ್ರವಾದ ತಪಸ್ಸಿನಿಂದ ತೃಪ್ತನಾದೆನು. ಮಹಾದೇವಿ, ಬಳಿಕ ಎಲ್ಲಿ ತಾಮ್ರವು ಉದಿಸಿತೋ ಆ ತಾಮ್ರಮಯವಾದ ರಮ್ಯ ಪ್ರದೇಶದಲ್ಲಿ ಅವನ ಆಶ್ರಯವನ್ನು ನೋಡಿ ನಾನು ಸ್ವಲ್ಪವಾಗಿ ಒಳ್ಳೆಯ ಮಾತನಾಡಿದೆನು. ಬಳಿಕ ನನ್ನ ಕರ್ಮದಲ್ಲಿ ನಿರತನಾದ ಗುಡಾಕೇಶನು ನನ್ನ ಧ್ವನಿಯೆಂದು ಆಲೋಚಿಸಿ ಮೊಳಕಾಲೂರಿ ನಿಂತು ಚತುರ್ಭುಜನಾದ ನನ್ನನ್ನು ನೋಡಿ ತಲೆಯನ್ನು ನೆಲಕ್ಕೆ ತಾಗಿಸಿ ನನಗೆ ವಂದಿಸಿ ಕೈ ಮುಗಿದುಕೊಂಡು ಪ್ರಾರ್ಥಿಸಿದನು. ಅವನನ್ನು ನೋಡಿ ಒಲಿದ ಮನದಿಂದ ನಾನು, ಮಹಾಭಾಗ್ಯನಾದ ಗುಡಾಕೇಶನೇ, ಸುವ್ರತನೇ, ನನ್ನನ್ನು ಆರಾಧಿಸುವುದು ಕಷ್ಟವಾದರೂ ನಿನ್ನ ಭಕ್ತಿಯಿಂದ ತೃಪ್ತನಾಗಿದ್ದೇನೆ. ನಿನಗೆ ಏನು ಮಾಡಲಿ ಹೇಳು. ಸೌಮ್ಯನೇ, ಮಹಾಭಾಗ, ಮನೋವಾಕ್ಕರ್ಮಗಳಿಂದ ನಿನಗೆ ಬೇಕಾದುದೇನು? ಅನಘನೇ, ನಿನಗೆ ಇಷ್ಟವಾದ ವರವನ್ನು ಬೇಡು ಎಂದೆನು. ಗುಡಾಕೇಶನು ನನ್ನ ಈ ಮಾತನ್ನು ಕೇಳಿ ಕೈಗಳನ್ನು ಮುಗಿದುಕೊಂಡು ಪರಿಶುದ್ಧವಾದ ಮನಸ್ಸಿನಿಂದ ಮುಂದಿನ ಈ ಮಾತನಾಡಿದನು.
ದೇವ, ನೀನು ಪೂರ್ಣ ಮನಸ್ಸಿನಿಂದ ನನ್ನಲ್ಲಿ ತೃಪ್ತನಾಗಿ ಒಲಿದಿರುವೆಯಾದರೆ ನಿನ್ನಲ್ಲಿ ನನಗೆ ಭಕ್ತಿಯು 1000 ಜನ್ಮಗಳಲ್ಲೂ ಸ್ಥಿರವಾಗಿ ದೃಢವಾಗಿರಲಿ. ಕೇಶವ, ನೀನು ಬಿಡುವ ಚಕ್ರದಿಂದ ನನ್ನ ಕೊಲೆಯನ್ನು ಬಯಸುತ್ತೇನೆ. ಚಕ್ರದಿಂದ ಬೀಳಿಸಿದ ಈ ನನ್ನ ದೇಹದ ಮಾಂಸವಸೆಗಳೆಲ್ಲವೂ ಪರಿಶುದ್ಧವೂ ಶುಭಕರವೂ ಆದ ತಾಮ್ರವೆಂಬ ಲೋಹವಾಗಲಿ. ಶುಭಧರ್ಮಗಳ ನಿರ್ಣಯವುಳ್ಳವನು ಆ ತಾಮ್ರದಿಂದ ಪಾತ್ರೆಯನ್ನು ಮಾಡಿಸಿ ಶುದ್ಧವಾದ ಆ ತಾಮ್ರ ಪಾತ್ರೆಯಲ್ಲಿ ನೈವೇದ್ಯ ಪದಾರ್ಥವನ್ನಿಟ್ಟು ನಿನಗೆ ಅರ್ಪಿಸಿದರೆ ಅದು ನಿನಗೆ ಅತಿ ಪ್ರೀತಿಕರವಾಗಲಿ ಎಂಬುದು ನನ್ನ ಇಷ್ಟ. ದೇವನೇ, ಉಗ್ರವಾದ ತಪಸ್ಸಿನಲ್ಲಿದ್ದು ನಾನು ಧ್ಯಾನಿಸಿದುದರಿಂದ ನೀನು ಪ್ರಸನ್ನನಾಗಿದ್ದರೆ ನನಗೆ ಈ ವರವನ್ನು ಕೊಡು ಎಂದು ಬೇಡಿದನು. ನಿಜವಾಗಿಯೂ ಲೋಕವಿರುವವರೆಗೂ ನೀನು ತಾಮ್ರದಲ್ಲಿದ್ದುಕೊಂಡು ನನ್ನಲ್ಲಿರುವೆ ಎಂದು ನಾನು ಅವನಿಗೆ ಹೇಳಿದೆನು. ಅದು ಮೊದಲುಗೊಂಡು ಗುಡಾಕೇಶನು ತಾಮ್ರಾತ್ಮನಾಗಿರುವನು. ಆದುದರಿಂದ ಸುವ್ರತೆ, ಭೂದೇವಿ, ತಾಮ್ರ ಪಾತ್ರೆಯಲ್ಲಿ ನನಗೆ ಬೇಕಾದ ಹಾಗೆ ಅರ್ಪಿಸುವ ನೈವೇದ್ಯದಿಂದ ನನಗೆ ಅನುಪಮ ಪ್ರೀತಿಯು ಉಂಟಾಗುವುದೆಂದು ತಿಳಿ. ಆದುದರಿಂದಲೇ ಮಂಗಳಕರವೂ ಪವಿತ್ರವೂ ಆದ ತಾಮ್ರವು ನನಗೆ ಪ್ರಿಯವಾದುದು. ವೈಶಾಖ ಮಾಸದ ಶುಕ್ಲಪಕ್ಷದ ದ್ವಾದಶಿಯ ದಿನ ಸೂರ್ಯನು ಮಧ್ಯಾಹ್ನದಲ್ಲಿರುವಾಗ ನೀನು ಒಂದು ಚಕ್ರವನ್ನು ನೋಡುವೆ. ನನ್ನ ತೇಜೋಮಯವಾದ ಆ ಚಕ್ರವು ನಿನ್ನನ್ನು ನಿಜವಾಗಿಯೂ ಕೊಲ್ಲುವುದು. ಬಳಿಕ ನನ್ನ ಲೋಕವನ್ನು ಸೇರುವೆ. ಇದರಲ್ಲಿ ಸಂದೇಹವಿಲ್ಲ ಎಂದು ಗುಡಾಕೇಶನಿಗೆ ಹೇಳಿ ಅಲ್ಲಿಯೇ ಕಣ್ಮರೆಯಾದೆನು. ನನ್ನ ಕರ್ಮಗಳಲ್ಲಾಸಕ್ತನಾದ ಅವನು ನನ್ನ ಚಕ್ರದಿಂದ ವಧೆಯನ್ನು ಹೊಂದಲು ಇಚ್ಛೆಯುಳ್ಳವನಾಗಿ ದಿನದಿನವೂ ಉತ್ತಮವಾದ ಶುಭ ಕರ್ಮಗಳನ್ನು ಮಾಡುತ್ತಾ ಯಾವಾಗ Vishnu ವನ್ನು ಸೇರುವೆನೋ ಎಂದು ಚಿಂತಿಸುತ್ತಾ ತಪಸ್ಸನ್ನು ಮಾಡುತ್ತಿದ್ದನು.
ಅವನು ಹೀಗಿರುತ್ತಿರಲು ವೈಶಾಖ ಶುದ್ಧ ದ್ವಾದಶಿಯು ಬಂದಿತು. ಆ ದಿನ ಧರ್ಮ ನಿಶ್ಚಯವುಳ್ಳ ಗುಡಾಕೇಶನು Vishnu ವಾದ ನನ್ನನ್ನು ಪೂಜಿಸಿ, ಪ್ರಭುವೇ, ಅಗ್ನಿಗೆ ಸಮವಾದ ಕಾಂತಿಯುಳ್ಳ ಚಕ್ರವನ್ನು ಬಿಡು ಬಿಡು, ನನ್ನ ಅಂಗಗಳನ್ನು ಕತ್ತರಿಸಿ ಬೇಗನೆ ನನ್ನ ಆತ್ಮವನ್ನು ನಿನ್ನ ಬಳಿಗೆ ತೆಗೆದುಕೋ ಎಂದು ಪ್ರಾರ್ಥಿಸಿದನು. ಒಡನೆಯೇ ಚಕ್ರದಿಂದ ಕತ್ತರಿಸಲ್ಪಟ್ಟ ಆ ಭಾಗವತೋತ್ತಮನು ನನ್ನನ್ನು ಸೇರಿದನು. ಅವನ ದೇಹದ ಮಾಂಸವು ತಾಮ್ರವಾಗಿಯೂ, ರಕ್ತವು ಚಿನ್ನವಾಗಿಯೂ, ಎಲುಬುಗಳು ಬೆಳ್ಳಿಯಾಗಿಯೂ, ಮೇಧಸ್ಸೇ ಮೊದಲಾದ ಹಲವು ಧಾತುಗಳು ತವರ, ಸೀಸ, ಕಂಚುಗಳಾಗಿಯೂ, ಮಾಂಸ ಮೊದಲಾದವುಗಳಲ್ಲಿದ್ದ ಮಲವು ಕಬ್ಬಿಣದ ಅದಿರಾಗಿಯೂ ಆದವು. ಭೂದೇವಿ, ನಾನು ಹೇಳುವುದನ್ನು ಕೇಳು. ತಾಮ್ರದ ಪಾತ್ರೆಯಲ್ಲಿ ನನಗೆ ಅರ್ಪಿಸುವ ನೈವೇದ್ಯದಲ್ಲಿರುವ ಒಂದೊಂದು ಅಗುಳಿಗೂ ಫಲವಿರುವುದು. ಧರೆ, ತಾಮ್ರದ ಪಾತ್ರೆಯಲ್ಲಿ ಅರ್ಪಿಸುವ ನೈವೇದ್ಯದಲ್ಲಿ ಎಷ್ಟು ಅಗುಳುಗಳಿರುವವೋ ಅಷ್ಟು ಸಾವಿರ ವರ್ಷಕಾಲ ಅರ್ಪಿಸುವವನು ನನ್ನ ಲೋಕದಲ್ಲಿ ಸಂತೋಷಪಡುವನು. ಆದುದರಿಂದ ನನಗೆ ಪ್ರಿಯವಾದುದನ್ನು ಮಾಡುವ ಭಾಗವತರು ಯಾವಾಗಲೂ ತಾಮ್ರದ ಪಾತ್ರೆಯಲ್ಲಿ ನೈವೇದ್ಯವನ್ನು ಅರ್ಪಿಸಬೇಕು. ತಾಮ್ರವು ಹೀಗೆ ಉತ್ಪನ್ನವಾದುದರಿಂದ ಅದು ನನಗೆ ಇಷ್ಟವಾಗಿದೆ. ದೀಕ್ಷಿತರಾದ ಭಾಗವತರು ಅರ್ಘ್ಯ ಪಾದ್ಯಾದಿಗಳನ್ನು ತಾಮ್ರದ ಪಾತ್ರೆಯಲ್ಲಿಯೇ ಅರ್ಪಿಸುವರು. ದೇವಿ, ಹೀಗೆ ದೀಕ್ಷಾವಿಧಿಯನ್ನು ತಾಮ್ರದ ಉತ್ಪತ್ತಿಯನ್ನು ಸರಿಯಾಗಿ ಹೇಳಿದೆನು. ಇನ್ನೇನನ್ನು ಕೇಳುವೆ? ಭೂದೇವಿಯು ಕೇಳುತ್ತಾಳೆ, ದೇವದೇವ, ನಿನ್ನ ಕರ್ಮದಲ್ಲಿ ನಿರತನಾದ ಭಕ್ತ ದೀಕ್ಷಿತನು ಯಾವ ಮಂತ್ರದಿಂದ ಹೇಗೆ ಸಂಧ್ಯಾವಂದನೆಯನ್ನು ಮಾಡಬೇಕೋ ಅದನ್ನು ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಮಾಧವಿ, ಅತ್ಯುತ್ತಮವಾದ ಸಂಧ್ಯಾ ಮಂತ್ರವನ್ನು ಸರಿಯಾಗಿ ಕೇಳು.
ಸೂರ್ಯನ ಪೂರ್ವ ಸಂಧ್ಯೆ ಪಶ್ಚಿಮ ಸಂಧ್ಯೆಗಳೆಂದು ಹೇಳುವಾಗ ನನ್ನ ಭಕ್ತಿಯಲ್ಲಿ ನಿರತನಾದವನು ಬೊಗಸೆಯಲ್ಲಿ ನೀರನ್ನು ತೆಗೆದುಕೊಂಡು ಮುಹೂರ್ತಕಾಲ ನನ್ನನ್ನು ಧ್ಯಾನಿಸಿ ಭವೋದ್ಭವ ಮಾದಿವ್ಯಕ್ತ ರೂಪಮಾದಿತ್ಯಂ ಸರ್ವೇ ದೇವ ಬ್ರಹ್ಮರುದ್ರೇಂದ್ರಸ್ತ್ವಾಂ ಚ ಕೃಷ್ಣೇ ಯಥಾಸಿ ಧ್ಯಾನಯೋಗಸ್ಥಿತಾಸ್ತೆ ಸಂಧ್ಯಾ ಸಂಸ್ಥಾ ವಾಸುದೇವ ನಮಂತಿ ವಯಂ ದೇವಮಾದಿಮವ್ಯಕ್ತರೂಪಂ ಕೃತ್ವಾ ಚಾತ್ಮನಿ ದೇವಸಂಸ್ಥಾಸ್ತಥಾಪಿ ಸಂಸಾರಾರ್ಥಂ ಕರ್ಮ ತತ್ಕರಣಮೇವ ಸಂಧ್ಯಾ ಸಂಸ್ಥಾ ವಾಸುದೇವ ನಮೋ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ದೀಕ್ಷಿತನು ಇದೇ ಮಂತ್ರದಿಂದ ಸಂಧ್ಯಾವಂದನೆಯನ್ನು ಮಾಡಬೇಕು. ಇತಿ ಶ್ರೀ ವರಾಹಪುರಾಣೆ ಚತುರ್ವರ್ಣದೀಕ್ಷಾ ತಾಮ್ರವರ್ಣನಂ ನಾಮ ಊನತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 130ನೆಯ ಅಧ್ಯಾಯವಾದ ರಾಜಾನ್ನ ಭೋಜನ ವಿಚಾರ, ಭಾಗವತರು ಸಾಮಾನ್ಯವಾದ ರಾಜಾನ್ನವನ್ನು ಭುಜಿಸಬಾರದೆಂಬುದು, ರಾಜಾನ್ನವಾದರೂ ಭಗವದ್ಭಕ್ತರು ಸಿದ್ಧಪಡಿಸಿ ದೇವಾರ್ಪಣ ಮಾಡಿದುದನ್ನು ಭುಜಿಸಬಹುದೆಂಬುದು, ಸಾಮಾನ್ಯ ರಾಜಾನ್ನ ಭೋಜನ ಪ್ರಾಯಶ್ಚಿತ್ತದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.